ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ಕಮಲಾಪುರದಲ್ಲಿ ಮೊಹರಂ ಹಬ್ಬ. ಮೊಹರಂ ಹಬ್ಬ ಅಂದರೆ ಇವತ್ತು ಮೊಹರಂ ಕೊನೆ ದಿನ. ನಾನು ನನ್ನ ಗೆಳೆಯ ಬಂದಿದ್ವಿ ಹಬ್ಬಕ್ಕೆ. ಈ ಮೊಹರಂ ಹಬ್ಬಕ್ಕೆ ತುಂಬ ದಿನ ಆಗಿದೆ ನಾನು ಬಂದು. ಫಸ್ಟ್ ಟೈಮು ಹೋಗ್ತಾ ಇದ್ದೀನಿ ನಾನು. ನಾನು ಚಿಕ್ಕವನಿದ್ದಾಗ ಹೋಗ್ತಾ ಇದ್ದೆ. ಇವತ್ತು ನಮ್ಮೂರಲ್ಲಿದೆ, ಬಟ್ ಆದರೆ ಅಲ್ಲಿ ಹೋಗೋಕ್ಕಾಗಲಿಲ್ಲ. ಸೊ ಇಲ್ಲೇ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ನೋಡಿ, ಮೊಹರಂ ಹಬ್ಬ ಎಷ್ಟು ಗ್ರ್ಯಾಂಡಾಗಿ ಮಾಡ್ತಾರೆ ಈ ಸೈಡ್ ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ಹಿಂದೂ ಆಮೇಲೆ ಮುಸಲ್ಮಾನರು ಇಬ್ಬರು ಒಗ್ಗಟ್ಟಾಗಿ ಮಾಡ್ತಕ್ಕಂಥ ಹಬ್ಬ ಮೊಹರಂ ಹಬ್ಬ. ಕಮಲಾಪುರದಲ್ಲಿ ಹೇಗೆ ನಡೀತಂತ ಹೇಳ್ಬಿಟ್ಟು ನಾನು ಸಂಪೂರ್ಣ ಡೀಟೇಲ್ಸ್ ತೋರಿಸ್ತೀನಿ ನೋಡಿ. ನೋಡಿ, ಇದು ಅವರ ಊರಿನಲ್ಲಿರ್ತಕ್ಕಂಥ ಎಂಟ್ರೆನ್ಸು. ಇಲ್ಲಿಂದ ನಾವು ಏನು ಗುಡಿ ಬರುತ್ತಲ್ಲ, ಮಸೀದಿ ಗುಡಿ, ಅಲ್ಲಿಗೆ ಹೋಗ್ಬೇಕು. ಯಾವ ರೀತಿ ವಿಜೃಂಭಣೆಯಿಂದ
ಅಲ್ಲ, ಅದು ಕವರ್ ಎಲ್ಲಿದೆ?
ಮಾಡ್ತಾ ಇದ್ದಾರೆ ನೋಡಿ. ಹಾಂ, ಕವರ್ ನನ್ನ ಹತ್ರ ಇಲ್ಲ ನೋಡಿ.
ಕವರು
ನೋಡಿ, ಎಲ್ಲ ಹಬ್ಬಕ್ಕೆ ಎಷ್ಟು ಜನ ಹಿಂದೂ ಮುಸ್ಲಿಮ್ಸ್ ಎರಡು ಇಬ್ಬರು ಒಟ್ಟಾಗಿ ಮಾಡ್ತಕ್ಕಂಥ ಈ ಮೊಹರಂ ಹಬ್ಬ ಇದು. ಇದು ಬಂದ್ಬಿಟ್ಟು ಈ ಪೂಜೆ ಸಾಮಾನು ನೋಡಿ, ಸಕ್ಕರೆ ಓದ್ಕೆ ಅಂತಾರೆ, ಬೆಲ್ಲದ ಓದ್ ಓದಿಗೆ ಮಾಡಿಸ್ತೀವಿ ಅಂತಾರೆ, ಈ ಥರ ಮಾಡ್ತಾರೆ ನೋಡಿ. ಎಷ್ಟು ಜನ ಸೇರ್ತಾರೆ ಇವತ್ತು. ನೈಟೆಲ್ಲ ಫುಲ್ಲು ಇಲ್ಲಿ ಆ ಕುಣಿ ಮುಂದೆ ಡ್ಯಾನ್ಸು ಅದು ಎಲ್ಲ ಆಡ್ತಾರೆ. ತೋರಿಸ್ತೀನಿ ರೀ ಒಂದೊಂದಾಗಿ ನಿಮಗೆ. ಭಾಳ ಅದ್ಭುತವಾಗಿ ಮಾಡ್ತಾರೆ ಈ ಸೈಡು. ಕೆಲವು ಊರುಗಳಲ್ಲಿ ಮಾಡಲ್ಲ, ಮುಸಲ್ಮಾನರು ಇಲ್ಲದೇ ಇರೋ ಜಾಗದಲ್ಲಿ ಮಾಡ್ಲಿಕ್ಕೆ ಹೋಗಲ್ಲ. ಎಲ್ಲಿ ಮುಸಲ್ಮಾನರು ಇರ್ತಾರೋ ಅಲ್ಲಿ ಹಿಂದೂ ಮುಸ್ಲಿಮ್ಸರು ಇಬ್ಬರು ಒಗ್ಗಟ್ಟಾಗಿ ಮಾಡ್ತಾರೆ. ಆಮೇಲೆ ಇಲ್ಲಿ ಅಲೆ ನಾವು ಬಂದ್ಬಿಟ್ಟು ಇಲ್ಲಿ ಸೌದೆ ಹಾಕಿದೆ ನೋಡಿ. ಇದು ನಾವು ಆಲೆ ಕುಣಿ ಅಂತೀವಿ, ಈ ಕಡೆ ಎಲ್ಲ ಏನಂತಾರೆ ಗೊತ್ತಿಲ್ಲ. ಇದು ಇದಕ್ಕೆಲ್ಲ ನೋಡಿ ಉಪ್ಪು ಎಲ್ಲ ಸುರಿದು ಇದು ಮಾಡ್ತಾರೆ. ಮಕ್ಕಳನ್ನೆಲ್ಲ ಒಂದು ರೌಂಡ್ ಸುತ್ತಿಸ್ತಾರೆ. ಆಮೇಲೆ ಅವ್ರಿಗೆ ಹರಕೆಗಳು ಏನಾದರೂ ಇದ್ದರೆ ಹರಕೆಗಳು ತೀರಿಸ್ತಾರೆ. ಆಮೇಲೆ ಜನ ಸಿಕ್ಕಾಪಟ್ಟೆ ಸೇರುತ್ತೆ. ಈಗ ಇನ್ನೂ ಕಡಿಮೆ ಇದೆ ನೋಡ್ರಿ. ಎತ್ತಿನ ಗಾಡಿಗೆ ಎಷ್ಟು ಅಲಂಕಾರ ಮಾಡಿದ್ದಾರೆ ಇವತ್ತು. ಮೋ ಮೊಹರಂ ಹಬ್ಬಕ್ಕೆ ಮಾಡಿದ್ದಾರೆ ಅಲ್ಲಿ. ಎಷ್ಟು ಚೆನ್ನಾಗಿದೆ ನೋಡಿ. ಈ ಹಬ್ಬಕ್ಕೆ ಮಾಡೋದಲ್ಲ ಇದು, ಮೊಹರಂಗೆ.
ಪಾನಕ ವಿತರಣೆಗೆ ಇರ್ಬೋದು.
ಆಕ್ಚುಲಿ ಅದು ಪಾನಕ ವಿತರಣೆ ಮಾಡ್ತಾರೆ ಆ ಗಾಡಿಯಲ್ಲಿ, ಅದಕ್ಕೋಸ್ಕರ ಅಷ್ಟು ಅಲಂಕಾರ ಮಾಡಿದ್ದಾರೆ. ಗೆಳೆಯನ್ ಕರ್ಕೊಂಡ್ ಬಂದಿದ್ವಿ. ಓದಿಕೆ ಮಾಡಿಸ್ ಓದಿಕೆ ಅಂತಾರ, ಓದಿಕೆ ಮಾಡಿಸ್ತಾರೆ, ಓದಿಕೆ ಮಾಡಿಸ್ಬೇಕು. ಗೆಳೆಯ, ಇದು ಮೊಹರಂ ಹಬ್ಬದ ವಿಶೇಷ ಏನು?
ಗೊತ್ತಿಲ್ಲ ನನಗೆ, ಗೊತ್ತಿಲ್ಲ ಗೆಳೆಯ.
ಹಾ, ಗೊತ್ತಿಲ್ಲ.
ಮೊಹರಂ ಹಬ್ಬ ಈ ಕಡೆ ಜಾತ್ರೆ ಥರ ಮಾಡ್ತಾರೆ. ನಮ್ಮ ಕಡೆ ಸ್ವಲ್ಪ ಕಡಿಮೆ, ಆದರೆ ಸಿಕ್ಕಾಪಟ್ಟೆ ಜನ. ಆದರೆ ಇಲ್ಲಿ ಯಥೇಚ್ಛ ತುಂಬ ಜಾ ವಿಜೃಂಭಣೆಯಿಂದ ಮಾಡ್ತಾರೆ ಈ ಸೈಡೆಲ್ಲ. ಹೊಸಪೇಟೆ ಡಿಸ್ಟಿಕ್ಕು, ಆಮೇಲೆ ಕೊಪ್ಪಳ ಡಿಸ್ಟಿಕ್ಕು, ಗಂಗಾವತಿ ತಾಲೂಕು ಸೈಡು, ಈ ಸೈಡೆಲ್ಲ. ನಾವು ಎಂಥದ್ದು ಓದಿ ಓದಿಕೆನ ಓದಿಕೆ ಏನಂತಾರೆ, ಓದಿಕೆ ಮಾಡಿಸ್ಬೇಕು ಅಂದರೆ ಓದಿಕೆ ಮಾಡಿಸ್ಬೇಕು.
ಓದ್ಕೆ ಮಾಡ್ಸೋದ.
ಉಪ್ಪು ಆ ಕುಣಿ ಸುತ್ತ ಕುಣಿಗೆ ಉಪ್ಪು ಹಾಕೋದು, ಆಮೇಲೆ ಸಕ್ಕರೆ ಓದಿಕೆ, ಬೆಲ್ಲದ ಓದಿಕೆ, ಆಮೇಲೆ ಮಂಡಕ್ಕಿ ಓದಿಕೆ ಅಂತ ಹೇಳ್ಬಿಟ್ಟು ಮಾಡಿಸ್ಕೊಂಡು ನಾವು ಹೋಗ್ತಾ ಇದ್ವಿ.
ಮಂಡಕ್ಕಿ ಓದ್ಕೆ.
ಫಸ್ಟ್ ಟೈಮ್ ನೋಡಿ ಜನ ನೋಡಿ ನೋಡಿ ಮರಗಳೆಲ್ಲ ತಂದು ತಂದು ಹಾಕ್ತಿದಾರೆ. ಅವ್ರು ಯಾರ್ಯಾರು ಹಾಕ್ಬೇಕಂತ ಅನಿಸುತ್ತೋ ಅವರೆಲ್ಲ ತಂದು ಈ ಥರ ಕುಣಿಗೆ ಹಾಕ್ತಾರೆ. ಹೆಗಲ ಮೇಲೆ ಕೂಡ ಹೊತ್ಕೊಂಡು ತಗೊಂಡೋಗಿ ಕುಣಿಗೆ ಹಾಕ್ತಾ ಇದ್ದಾರೆ. ನೋಡ್ರಿ ಜನ, ಫುಲ್ಲು ಜನ. ಈ ಕುಣಿಗೆ ಉಪ್ಪು ಹಾಕೋದು. ನೋಡಿ ದೊಡ್ಡ ದೊಡ್ಡ ಮರಗಳು ಹಾಕಿದ್ದಾರೆ.
ಉಪ್ಪು ಹಾಕ್ತೀನಿ.
ಹ್ಮ್ ಹ್ಮ್ ಉಪ್ಪು. ಈಗ ಗೆಳೆಯ ಉಪ್ಪು ಹಾಕ್ಲಿಕ್ಕೆ ಹೋಗ್ತಾ ಇದ್ದಾನೆ. ಇದು ತುಂಬ ಏನಾದರೂ ನಾವು ಪೂಜೆ ಮಾಡಿಸ್ಬೇಕಂದ್ರೆ ಈ ಥರ ಎಲ್ಲರೂ ಉಪ್ಪು ಹಾಕ್ತಾರೆ. ಇನ್ನು ಸೌದೆ ಕಡಿಮೆ ಇದೆ, ತಂದು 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 ಹಾಕ್ತಿದ್ರೆ ಇವತ್ತು ನೈಟು ಬೆಂಕಿ ಹಾಕ್ತಾರೆ ಇದಕ್ಕೆ. ಬೆಳಿಗ್ಗೆ ಆ ದೇವ್ರುಗಳ್ನ ಹೊತ್ಕೊಂಡು ಈ ಕುಣಿ ಕುಣಿನ ದಾಟ್ತಾರೆ. ಅಂದರೆ ಬೆಂಕಿ ಒಳಗಡೆಯಿಂದನೇ ಬರ್ತಾರೆ ಕೊಂಡದಿಂದ. ನೋಡಿ ನೋಡಿ ಇವರು ಇಲ್ಲಿ ಎರಡೇ ಎರಡು ದೇವ್ರು ಮಾತ್ರ ಕುಂದಿರ್ಸಿದ್ದಾರೆ. ಕೆಲವು ಕಡೆ ಏಳು ಒಂಬತ್ತು ಆ ಥರ. ಎಷ್ಟು ಚೆನ್ನಾಗಿದೆ ನೋಡಿ ದೇವ್ರುಗಳು. ಈ ಥರ ಬಂದು ಸಕ್ಕರೆ ಓದ್ಕೆ, ಬೆಲ್ಲದ ಓದ್ಕೆ, ಮಂಡಕ್ಕಿ ಓದ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ಚಿಕ್ಕ ಮಕ್ಳಿಗೆಲ್ಲ ಕರ್ಕೊಂಡ್ ಬಂದ್ಬಿಟ್ಟು ಈ ಥರ ಓದಿಕೆ ಮಾಡಿಸಿ ಇವತ್ತು ನೈಟ್ ಎಲ್ಲ ಫುಲ್ ಹಬ್ಬ ಇವತ್ತಿಲ್ಲಿ ನೋಡಿ. ಫಸ್ಟ್ ಟೈಮ್ ಮೊಹರಂ ಮಾಡ್ತಾ ಇರೋದು ಕಮಲಾಪುರ. ನೋಡಿ ಮರದ ದಿಮ್ಮಿ ತಗೊಂಡು ಈ ಕುಣಿಗೆ ಹಾಕ್ತಾ ತಗೊಂಬರ್ತಾ ಇದ್ದಾರೆ ನೋಡಿ. ಹಾ, ಎಷ್ಟು ದೊಡ್ಡದಿದೆ ನೋಡಿ. ನಮ್ ಕಡೆ ಎಲ್ಲ ಎತ್ತಿನ ಗಾಡಿಯಲ್ಲಿ ಎತ್ತುಗಳು ಕಟ್ಟಿ ಹೊಡಿತಾರೆ, ಇಲ್ಲಿ ಗಾಡಿಯಲ್ಲಿ ತಗೊಂಬರ್ತಾರೆ ನೋಡಿ. ಇಲ್ಲ ಅದು ಫುಲ್ಲು ಈ ಕುಣಿ ಫುಲ್ಲು ಭರ್ತಿ ಮಾಡಿಬಿಡ್ತಾರೆ ತಗೊಂಬಂದಾಕಿ. ಹರಕೆ ಹೊಡೆಸ್ಕೊಂಡ ಹೊಡೆಸ್ಕೊಂತ ಇದ್ದಾನೆ. ಎಲ್ಲ ಪ- ಇವೆಲ್ಲ ಮೊಹರಂ ಹಬ್ಬದಲ್ಲಿ ನಡೀತಕ್ಕಂಥವು ಇವೆಲ್ಲ. ನೋಡಿ, ಅಲ್ಲಿ ಒಂದ್ ಚಿಕ್ಕ ಮಗುನ ಎತ್ಕೊಂಡು ಆ ಇದು ನೋಡಿ ಕೊಡ್ತಾ ಇದೆ ನೋಡಿ ಮಕ್ಕಳಿಗೆ. ಆ ತರ ಆಶೀರ್ವಾದ ಮಾಡಿ ದೇವ್ರ ಮುಂದೆ ಯಥೇಚ್ಛ ಚಿಕ್ಕ ಮಕ್ಕಳನ್ನ ಕರ್ಕೊಂಬರ್ತಾರೆ ಇಲ್ಲಿ. ಈ ಹಬ್ಬದಲ್ಲಿ ಬಹಳ ವಿಶೇಷತೆ, ಬಹಳ ಚಿಕ್ಕ ಮಕ್ಕಳಿಗೆ ಕರ್ಕೊಂಬಂದು ಓದಿಕೆ ಮಾಡ್ಕೊಂತಾರೆ ನೋಡಿ ಇಲ್ಲಿ. ಈ ಹಬ್ಬ ಬಂದ್ಬಿಟ್ಟು ಮೊಹರಮ್ಮು ಹಿಂದೂ ಆಮೇಲೆ ಮುಸಲ್ಮಾನ್ ಇಬ್ರು ಸೇರಿ ಒಗ್ಗಟ್ಟಾಗಿ ಮಾಡಂತ ಹಬ್ಬ ಇದು. ಹಿಂದೂ ಮತ್ತು ಮುಸಲ್ಮಾನ್ನ ಭಾವೈಕ್ಯತೆ ಅಂತ ಅಂದ್ರೂ ತಪ್ಪಿಲ್ಲ. ಯಾಕಂದ್ರೆ ನನಗೆ ತಿಳಿದಿರೋ ಮಟ್ಟಿಗೆ ಯಾವ ಹಬ್ಬನೂ ಸಹ ಹಿಂದೂ ಸಪ್ರೇಟೇ ಮಾಡೋದು, ಮುಸಲ್ಮಾನ್ ಸಪ್ರೇಟೇ ಮಾಡೋದು. ಆದ್ರೆ ಮೊಹರಂ ಬಂದಾಗ ಎಲ್ಲರೂ ಒಗ್ಗಟ್ಟಾಗಿ ಮಾಡ್ತಕ್ಕಂಥ ಹಬ್ಬ ಅಂದ್ರೆ ಅದು ಮೊಹರಂ ಕೊನೆ ದಿನ ಅಂತ ಹೇಳ್ಬಿಟ್ಟು ಬಹಳ ಅದ್ಭುತವಾಗಿ ಮಾಡ್ತಾರೆ. ನಮ್ಮೂರಲ್ಲಂತೂ ಇವತ್ತು ವಿಜೃಂಭಣೆಯಿಂದ ಆಗಿದೆ. ಬಟ್ ನಾವಿಲ್ಲ. ನಾವಂತೂ ಚಿಕ್ಕವರಿದ್ದಾಗ ಆಲೆ ಕುಣಿಯಲ್ಲಿ ಸಿಕ್ಕಾಪಟ್ಟೆ ಕುಣಿತಾ ಇದ್ವಿ. ಇವತ್ತು ಇಲ್ಲಿ ನೋಡೋ ಭಾಗ್ಯ ಬಂದಿದೆ.
ಇವ್ರು ಓಬಯ್ಯ ಅಂತೇಳಿ ನಮ್ಮ ಸಾರು ಇವರು.
ಓಕೆ, ನೋಡಿದ್ರಲ್ಲ ನೀವು. ಏನಾದರೂ ನೈಟು ಎಷ್ಟು ಗಂಟೆ, ಒಂದು ಸುಮಾರು ಒಂದು ಎಂಟು ಗಂಟೆ ಒಂಬತ್ತು ಗಂಟೆ ತನಕ ಇದ್ಬಿಟ್ರೆ ನೋಡಿ ಇಲ್ಲೊಬ್ರು ನೋಡಿ ಅವರು ಈ ತರ ನಾವು ಹಳ್ಳಳ್ಳಿ ಬುಕ್ ಅಂತಿದ್ವಿ, ತಲೆ ಮೇಲೆ ಒಂದು ಟೋಪಿ ಹಾಕೊಂಡು ಈ ತರ ಒಬ್ಬೊಬ್ರು ಒಂದೊಂದು ವೇಷಧಾರಿಗಳು ಮಾಡ್ಕೊಂಡು ಇವತ್ತು ಆ ಕುಣಿ ಮುಂದೆ ಬೆಂಕಿ ಹಚ್ಚಿದಾಗ ಫುಲ್ಲು ಡ್ಯಾನ್ಸ್. ಇವತ್ತು ಕತ್ಲ ರಾತ್ರಿ ಅಂತ ಅಂತಾರೆ ಇದನ್ನ. ಆ, ಜನ ಈಗ ಫುಲ್ ಎಲ್ಲ ಆಗಮಿಸ್ತಾ ಇದ್ದಾರೆ ನೋಡ್ರಿ. ಬೋರ್ಡಲ್ಲಿ ಕೂಡ ನಾನು ಏನು ಹೇಳಿದ್ನೋ ಅದೇ ಇದೆ, ನಾನು ನೋಡಿರ್ಲಿಲ್ಲ. ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಕೋಮು ಸೌಹಾರ್ದತೆಯ ಮೊಹರಂ ಹಬ್ಬಕ್ಕೆ ಸರ್ವರಿಗೂ ಸ್ವಾಗತ. ಸೊ ಇದು ಈ ಹಬ್ಬ ಮಾತ್ರ ತುಂಬಾ ವಿಶೇಷತೆ, ಬಹಳ ಸಡಗರದಿಂದ ಮಾಡ್ತಾರೆ ಹಿಂದೂ ಮತ್ತು ಮುಸಲ್ಮಾನರು. ನೋಡಿ ಇಲ್ಲೆಲ್ಲ ಈ ತರ ರೆಡಿ ಇಟ್ಕೊಂಡಿದ್ದಾರೆ, ತಗೊಂಡೋಗಿ ಅಲ್ಲಿ ಓದಿಕೆ ಮಾಡಿಸ್ಕೊಂಡ್ಬಿಟ್ಟು ಬರೋದು. ಯಥೇಚ್ಚು ಮಕ್ಕಳುಗಳು ಇರ್ತಾರೆ ಈ ಹಬ್ಬದಲ್ಲಿ, ಮಕ್ಕಳುಗಳನ್ನ ಕರ್ಕೊಂಬರ್ತಾರೆ. ನಾವು ಚಿಕ್ಕವರಿದ್ದಾಗ ಈ ಮೊಹರಂ ಹಬ್ಬಕ್ಕೆ ನಮ್ಮೂರಲ್ಲಿ ಮಂಡಕ್ಕಿ ಬೆಲ್ಲ ಎರಡು ಮಿಕ್ಸ್ ಮಾಡ್ಬಿಟ್ಟು ಸೂರ್ಬೆಲ್ಲ ಅಂತ ಮಾರ್ತಾ ಇದ್ವಿ. ಅದು ಯಾವಾಗ ಸೂರ್ಬೆಲ್ಲ ಅಂತ ಮಾರ್ತಾ ಇದ್ವಿ ಅಂದ್ರೆ ನಾವು ಆ, ಆ ದೇವ್ರುಗಳೆಲ್ಲ ಈ ಮೊಹರಂ ಕೊನೆ ದಿನ ಬಿಟ್ಬಿಟ್ಟು ನೆಕ್ಸ್ಟ್ ಕೊಂಡ ಎಲ್ಲ ಆದ್ಬಿಟ್ಟು ನೀರ್ನಾಗ ಬೀಳಿಸ್ತ ನೀರ್ನಾಗ ಬೀಳಕ್ ಹೋಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ, ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಡ್ ಬರ್ತಾರೆ. ಆಗ ನಾವು ಆ ದೇವರಿಗೆ ಸೂರ್ಬೆಲ್ಲನ ಅರ್ಪಿಸೋದು ಜನಗಳು ಪಬ್ಲಿಕ್ ನಿಂತ್ಕೊಂಡಾಗ ಆ ಅದನ್ನ ನಾವು ಮಾರ್ತಾ ಇದ್ವಿ. ಈಗಲೂ ನೆನಪಿದೆ. ಈಗ ಇಲ್ಲಿ ನೋಡ್ಬೋದು ನಾವು ಈ ಹಬ್ಬದಲ್ಲಿ. ನೋಡ್ರಿ, ಕಮಲಾಪುರ ಸರ್ಕಲ್ ಮೇನ್ ಸಿಟಿ ಒಳಗಡೆ ಇದು ಸರ್ಕಲ್, ಕಮಲಾಪುರದ ಶ್ರೀಕೃಷ್ಣ ದೇವರಾಯ ಸರ್ಕಲ್. ಊರು ತುಂಬಾ ಚಿಕ್ಕದ್ ಕಾಣಿಸುತ್ತೆ, ಆದ್ರೆ ಒಳಗಡೆ ಬಂದ್ರೆ ಮಾತ್ರ ಸಿಕ್ಕಾಪಟ್ಟೆ ಪುರಸಭೆ ಟೌನ್ ಆಗ್ಬಿಟ್ಟಿದೆ. ನೆಕ್ಸ್ಟ್ ಇನ್ ಫ್ಯೂಚರ್ ಅಲ್ಲಿ ಇದು ತಾಲೂಕ್ ಮಟ್ಟ ಹಂಡ್ರೆಡ್ ಪರ್ಸೆಂಟ್. ಕಮಲಾಪುರದ ಅಂಬೇಡ್ಕರ್ ಸರ್ಕಲ್ ಇದು main entrance towards Gangavathi, towards Hosapete. ಇದು ಇಷ್ಟು ಮೊಹರಂ ಹಬ್ಬದ ವಿಶೇಷತೆ ಕಮಲಾಪುರದ್ದು. ನಾನು ನನ್ನ ಗೆಳೆಯ ಗೆಳೆಯ ಕರ್ಕೊಂಡ್ಬಂದಿದ್ದಕ್ಕೆ ತುಂಬಾ thanks. Next ಭೇಟಿ ಆಗೋಣ. ಇವತ್ತು ನಮ್ಮ ಪಯಣ ಬೆಂಗಳೂರು ಕಡೆಗೆ. Thank you, bye, see you.